ರ ಬಹಳ ನಂಗೆ ನೋವಾಗತ್ತೆ ಬಟ್ ಅಟ್ ದ ಸೇಮ್ ಟೈಮ್ ಆಲ್ಮೋಸ್ಟ್ ಹದ್ಮೂರು ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಸಮಾಧಾನ ಏನು ಅಂತಂದ್ರೆ ಅವ್ರು ಕಳೆದೋದ್ಮೇಲೆ ಮೂರು ಟರ್ಮ್ ಆದರೂ ಲೈಕ್ ಹದಿನೈದು ವರ್ಷ ಆದಮೇಲೆ ಪಾರ್ಟಿನ ಒಂದು ಸರ್ತಿ ಗೆಲ್ಸಿದ್ದೀನಿ ಸೊ ಅದರಿಂದ ಅವ್ರ ಆತ್ಮ ಒಂದು ಸ್ವಲ್ಪ ಶಾಂತಿ ಆಗುತ್ತೆ ಅನ್ನೋದು ಒಂದು ಸಮಾಧಾನ ಇದೆ ಇನ್ನೊಂದು ಒಂದು ಕನಸು ಏನಿತ್ತು ಅಂತಂದರೆ ನಾನು ಇಲ್ಲಿ ನಮ್ಮ ತಾಲೂಕ್ ಜನತೆಗೆ ಆರೋಗ್ಯಪರವಾಗಿ ವೈದ್ಯಕೀಯ ವೃತ್ತಿಯಲ್ಲಿ ನಾನು ಸರ್ವಿಸ್ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು ಪ್ರತಿ ವರ್ಷವೂ ನಾನು ಅದೇ ಅಂದ್ಕೊಳ್ತಿರ್ತೀನಿ ಬಟ್ ಇನ್ನೂ ಅದಕ್ಕೆ ಕಾಲಾವಕಾಶ ಕೂಡಿ ಬಂದಿಲ್ಲ ಏನೋ ಅಟ್ಲೀಸ್ಟ್ ನಮ್ಮ ತಂದೆ ಆಶೀರ್ವಾದದಿಂದ ನಮ್ಮ ಮುಳುಬಾಗಲ ಜನತೆ ಆಶೀರ್ವಾದದಿಂದ ನನಗೆ ನೆಕ್ಸ್ಟು ದೇವರು ಆ ಇಲ್ಲಿ ಸರ್ವಿಸ್ ಮಾಡೋದಕ್ಕೆ ಅದೊಂದು ಕಾಲಾವಕಾಶ ಕೊಡ್ತಾರೆ ಅಂತೇಳಿ ಈ ಒಂದೆರಡು ಮಾತುಗಳಿಗೆ ನಾನು ನಿಮ್ಮಲ್ಲಿ ಲೈಕ್ ಜನತೆ ಎಲ್ಲರದು ಆಶೀರ್ವಾದ ನನಗೆ ಬೇಕು ಮುಂದೆಗೂ ಸರ್ವಿಸ್ ಕೊಡಲು ಕೊಡುವಂಥ ಅವಕಾಶ ಕೊಡಲಿ ಆ ಭಗವಂತನು ನಮ್ಮ ತಂದೆ ಆಶೀರ್ವಾದ ಜನತೆ ಆಶೀರ್ವಾದನ ಕೋರ್ಕೊ ಕೋರ್ತಾ ನಾನು ಒಂದೆರಡು ಮಾತುಗಳು ಮಾತು ಮಾತಾಡಿ ನಾನು ನಮಸ್ಕಾರ ಅಂತಂದ್ರೆ ನನಗೆ ಒಂದ್ಸತಿ ಆದ್ರೂ ನಮ್ ತೀರ್ಕೊಂಡ ಮೇಲೆ ಒಂದ್ಸತಿ ಗೆಲ್ಸ್ಬೇಕು ಅನ್ನೋ ಒಂದು ಇದಿತ್ತು ಅಷ್ಟೇ ಅದ್ ಬಿಟ್ಟರೆ ನನಗೆ ಇನ್ಯಾವ ಇದ್ರಲ್ಲೂ ಈಗ ಇತ್ತೀಚೆಗೆ ಇದು ಲೈಕ್ ರಾಜಕೀಯ ಇದ್ರಲ್ಲಿ ನನ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಆಸಕ್ತಿನೂ ಇಲ್ಲ ಹೇಳ್ಬೇಕಾದ್ರೆ ಯಾಕಂದ್ರೆ ನಾನು ಮಕ್ಕಳ ಕಡೆ ಒಂದು ಸ್ವಲ್ಪ ಗಮನ ಕೊಡ್ತಿದ್ದೀನಿ ಅವ್ರದ್ದು ಒಂದು ಎಜುಕೇಷನ್ ಮುಗಿದ ತಕ್ಷಣ ಆಮೇಲೆ ರಾಜಕೀಯ ಅಂತಲ್ಲ ನಮ್ಮ ತಂದೆದು ಇನ್ನೊಂದು ಆಸೆ ಏನು ಅಂತಂತಂದರೆ ನಾನು ವೈದ್ಯಕೀಯವಾಗಿ ಇಲ್ಲಿ ಸರ್ವಿಸ್ ಮಾಡಬೇಕು ಅನ್ನೋದು ಅದೊಂದು ಪೂರೈಸಬೇಕು ಅನ್ನೋದೊಂದು ಆಸೆ ನೋಡೋಣ ಆಮೇಲೆ ಜನಗಳು ನನ್ನ ಇಲ್ಲಿ ನಡವಳಿಕೆ ನನ್ನ ಸರ್ವೀಸು ನೋಡಿ ಅವರು ಆಶೀರ್ವಾದ ಮಾಡಿದ್ರೆ ಅದರಲ್ಲೇನಿದೆ ಇವತ್ತು ಇವ್ ಇಷ್ಟು ವರ್ಷ ಆದ್ರೂ ನಮ್ಮ ತಂದೆ ನೆನ್ಸ್ಕೊಂತಿದ್ದಾರೆ ಅಂತಂದ್ರೆ ಅವ್ರ ಸರ್ವಿಸ್ ಮೋಟಿವ್ ಅವರು ಇದಿರೋದ್ರಿಂದ ಸೊ ನನ್ನ ಸರ್ವಿಸ್ ನೋಡಿ ಆಮೇಲೆ ಜನಗಳೇನಾದ್ರು ನೀವು ಬರ್ಬೇಕು ರಾಜಕಾರಣಕ್ಕೆ ಮಾಡ್ಬೇಕು ಅಂತಂದ್ರೆ ನಾನು ಶಕ್ತಿ ಸಿದ್ಧವಾಗಿ ಆಮೇಲೆ ರಾಜಕಾರಣದಲ್ಲಿ ನಾನು ಪಾಲ್ಗೊಂಡಿದ್ದೇನೆ ಅಲ್ವರೆಗೂ ಇರ್ತೀನಿ ಇಲ್ಲ ಅಂತಲ್ಲ ಅದೇ ಕಾರಣಕ್ಕೆ ರಾಜಕೀಯ ಬಿಡ್ಬಾ ಬಿಡ್ಬೇಕು ಅಂತ ಏನಿಲ್ಲ ಏನು ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಿರ್ತೀನಿ ಪಕ್ಷದ ಬಿಟ್ಟು ಬೇರೆ ಕಡೆ ಮಾಡಿದ್ರು ಕೂಡ ನೀವು ಪಕ್ಷ ನಿಷ್ಠೆ ತೋರಿಸಿ ನಿಮ್ಮ ಪಕ್ಷಕ್ಕೆ ನೀವು ಮಾಡಿದ್ದೀರಾ ಇಲ್ಲ ಇವತ್ತು ಕೇಳೋ ಸಂದರ್ಭ ಇಲ್ಲ ಆದ್ರೆ ನೀವು ನಿಮ್ ಪಕ್ಷ ನಿಮ್ಮ ತಂದೆಯ ಪಕ್ಷಕ್ಕೆ ನೀವು ಮಾಡಿದ್ದೀರಾ ಅವ್ರು ಗೆಲ್ಸ್ಬೇಕಂತ ಪ್ರಾಣ ಕಟ್ಟು ಮಾಡಿದ್ದೀರಾ ಆದ್ರೆ ನಮ್ಮ ಮೂಲ ಗುಂಪು ಮಾಡ್ತಾ ಇಲ್ಲ ನನ್ಗೆ ಆತರ ಏನು ಇಲ್ಲ ಇರ್ಲಿ ಇವತ್ತು ಅವ್ರ ಭಾವಚಿತ್ರ ಬೇಕು ಆ ಪ್ರತಿಯೊಂದು ಬೇಕು ಅವ್ರಿಗೆ ಅವ್ರ ಸಮಯ ಸಂದರ್ಭ ನಾವು ಮಾತಾಡ್ಲಿಕ್ಕೆ ಆಗಲ್ವಲ್ಲ ಪಾಪ ಅವ್ರ ಸಮಯ ಹೆಂಗೆ ಏನು ಅಂತ ಹೇಳಿ ಸೊ ಅದ್ರ ಬಗ್ಗೆ ಈಗ ಸದ್ಯಕ್ಕೆ ನಾನಂತೂ ಏನು ಕಾಮೆಂಟ್ ಮಾಡೋಕ್ಕಾಗಲ್ಲ ಯಾರ ಬಗ್ಗೆನೂ ನಾನೇನು ಕಾಮೆಂಟ್ ಮಾಡೋಕ್ಕಾಗಲ್ಲ ಆ ನೋಡೋಣ ಹೆಂಗೆ ಏನು ಏನ್ ಮುಂದೆಗೆ ಅಂತ ಬಟ್ ಮೂಲೆ ಗುಂಪಂತೂ ನನ್ನ ಯಾವತ್ತೂ ಯಾರು ಯಾರು ಮಾಡಿಲ್ಲ ಪ್ರತಿಯೊಂದಕ್ಕೂ ನಾನು ವಿಶ್ವಾಸಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಪ್ರೆಸೆಂಟ್ ನಮ್ಮ ಸಿಟ್ಟಿಂಗ್ ಎಮ್ ಎಲ್ ಎ ಆಗ್ಲಿ ನಮ್ಮ ಪಾರ್ಟಿಯವ್ರ ಎಲ್ಲರೂ ಆಗ್ಲಿ ಕಾರ್ಯಕರ್ತರಾಗ್ಲಿ ಆಮೇಲೆ ನಮ್ಮ ಕಾರ್ಯಾಧ್ಯಕ್ಷ ಆಗ್ಲಿ ಪ್ರೆಸಿಡೆಂಟ್ ಆಗ್ಲಿ ಪ್ರತಿಯೊಬ್ರು ಅಷ್ಟು ಅಧ್ಯಕ್ಷ ಪ್ರತಿಯೊಂದು ಏನೊಂದಕ್ಕೂ ಎಲ್ಲದಕ್ಕೂ ಹೇಳ್ತಿದ್ದಾರೆ ಬಟ್ ನಾನೇ ಪಾಲ್ಗೊಳ್ತಾ ಇಲ್ಲ ಅಷ್ಟೇ ಇನ್ನೇನಿಲ್ಲ ಇಲ್ಲ ಪ್ರತಿಯೊಂದಕ್ಕೂ ನನಗೆ ಆಹ್ವಾನ ಇದ್ದೇ ಇದೆ ಪ್ರತಿಯೊಂದಕ್ಕೂ ಪಾಪ ಸ್ವತಃ ಎಮ್ ಎಲ್ ಎ ಅವರೇ ಫೋನ್ ಮಾಡಿ ಹೇಳ್ತಾರೆ ನೀವು ಬರ್ಬೇಕು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಕ್ಕ ನೀವು ಯಾಕಕ್ಕ ಯಾವುದಕ್ಕೂ ಬರ್ತಾ ಇಲ್ಲ ಇಲ್ಲಪ್ಪ ಪರವಾಗಿಲ್ಲ ನೀವು ಹೋಗಿ ಅಂತಂತ ಹೇಳ್ತಾ ಇದೀವಿ ಅಷ್ಟೇ ಅದು ಬಿಟ್ರೆ ಆ ಮೂಲ ಗುಂಪೇನು ನನ್ನಂತೂ ಮಾಡಿಲ್ಲ ಪಾಪ ಸುಮ್ ಸುಮ್ಮನೆ ಅವ್ರನ್ನ ನಾನು ಇದ್ ಮಾಡ್ಲಿಕ್ಕೆ ಇದಿಲ್ಲ ಹೇಳ್ಬೇಕಾದ್ರೆ